ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನಾನು ಆರಿ ವರ್ಕಲ್ಲಿ ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಒಂದೇ ವಿಡಿಯೋದಲ್ಲಿ ಮೂರು ಡಿಸೈನನ್ನು ಕಲಿಬೋದು. ಮಿಸ್ ಮಾಡದಂತೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದಂತೆ ಈ ವಿಡಿಯೋನ ನೋಡಿ ಅಂತ ಹೇಳ್ತಾ, ಇದನ್ನು ಹೊಸ್ದಾಗಿ ನೋಡುವಂಥವ್ರು ಪುನಃ ಪುನಃ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರನೇ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಮತ್ತು ಆದಷ್ಟು ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಈಗ ನಾನು ಚೈನ್ ಸ್ಟಿಚ್ಚಲ್ಲಿ ಮೂರು ಟೈಪನ್ನು ತೋರಿಸ್ತಾ ಇದ್ದೀನಿ. ಚೈನ್ ಸ್ಟಿಚ್ ನಿನ್ನೆ ವಿಡಿಯೋದಲ್ಲಿ ನಾನು ಕೆಳಗಡೆಯಿಂದ ನಿಮಗೆ ಇರೋ ಪ್ರಾಬ್ಲಮ್ ಅಂತಂದರೆ ದಾರನ ಹೊಸ್ದಾಗಿ ನೋಡುವಂಥವ್ರಿಗೆ, ನಿಮ್ಮ ಫಾಲೋಯರ್ಸ್ ಆಗಿದ್ದರೆ ಖಂಡಿತ ಗೊತ್ತಿರುತ್ತೆ ಯಾವ ರೀತಿ ನಾನು ಮಾಡ್ತೀನಿ ಅಂತ. ಈಗ ನಾನು ಮಾಡ್ತಾ ಇರುವಂಥದ್ದು ಡೈಮಂಡ್ ಶೇಪಲ್ಲಿ ಇಲ್ಲಿ ಅಬ್ಸರ್ವ್ ಮಾಡಿ, ಹಿಂದಕ್ಕೆ ಒಂದು ನಾನು ಲಾಕ್ ಮಾಡಿಕೊಂಡೆ. ಈಗ ನಾವೇನು ಸ್ಟ್ರೈಟ್ ಚೈನ್ ಹಾಕೋ ಹೋಗ್ತಾ ಇರ್ತೀವಲ್ವ, ನಾವು ಮೂಲೆ ಬರುವಾಗ ಅಲ್ಲಿ ಈ ಪಕ್ಕಕ್ಕೊಂದು ಏನಂತೀವಿ ಲಾಕನ್ನು ಮಾಡ್ಕೋಬೇಕು. ಇಲ್ಲಿ ನೋಡಿ ಅಬ್ಸರ್ವ್ ಮಾಡಿ, ನನ್ನ ಮಾತಿನ ಜೊತೆಗೆ ವೀಡಿಯೋನ ಗೊತ್ತಾಗತ್ತೆ. ಕೇಳ್ತಾ ಇದ್ರಿ ಕೆಳಗಡೆಯಿಂದ ಯಾವ ರೀತಿ ದಾರನ ತಗೋಬೇಕು ಅಂತೇಳಿ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನಾನು ಯಾವ ರೀತಿ ದಾರನ ತಗೊತೀನಿ ಅನ್ನುವಂಥದ್ದನ್ನು ನಾನು ಇದರಲ್ಲಿ ಆ್ಯಡ್ ಮಾಡಿರ್ತೀನಿ, ಕ್ಲಿಪ್ಪಿಂಗು ನೋಡ್ಬೋದು ನೀವು. ಮತ್ತು ನಮಗೆ ಈ ರೀತಿ ಕರುಗಳು ಬಂದಾಗ ನಾವು ಯಾವ ರೀತಿ ಸ್ಟ್ರೈಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಆ ರೀತಿ ಮಾಡಿದ್ರೆ ಅದು ಶೇಪ್ ಬರೋದಿಲ್ಲ. ನಾವು ಮೂಲೆ ಬಂದಾಗ ನೋಡಿ ಕೆಳಗಡೆಯಿಂದ ನೀಡಲ್ ಬಂದಾಗ ಅದಕ್ಕೆ ಒಂದು ರೌಂಡು ದಾರನ ಈ ರೀತಿ ಸುತ್ಕೋಬೇಕಾಗತ್ತೆ. ಸುತ್ತಬಿಟ್ಟು ಅದನ್ನು ಮೇಲ್ಗಡೆಗೆ ಎಳ್ಕೋಬೇಕು. ನೋಡಿ ಈ ರೀತಿ ಮಾಡಿಕೊಂಡು ಇದನ್ನು ತಂದು ಅಲ್ಲಿ ಲಾಕ್ ಮಾಡ್ಕೋಬೇಕಾಗತ್ತೆ. ಇದು ಡೈಮಂಡ್ ಶೇಪ್ ಒಂದು ರೀತಿಯ ಟೈಪು ಚೈನ್ ಸ್ಟಿಚ್ಚಲ್ಲಿ ಮಾಡುವಂಥ ಡಿಸೈನು. ಇವೆಲ್ಲನೂ ನೀವು ಒಳಗಡೆಗೆ ಚೈನ್ ಸ್ಟಿಚ್ಚೇ ಮಾಡ್ಬೋದು, ಇಲ್ದರೆ ಲೋಡ್ ಸ್ಟಿಚ್ಚೇ ಮಾಡ್ಬೋದು. ನಾನು ಈಗಾಗಲೇ ಎಲ್ಲ ರೀತಿ ಬೇಸಿಕ್ಕನ್ನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ನಿಮಗೆ ಅರ್ಥ ಆಗಿಲ್ಲ ಅಂತಂದರೆ ಯಾವುದೇ ಬೇಸಿಕ್ ಆಗ್ಬೋದು, ಯಾವುದೇ ಡಿಸೈನ್ ಆಗ್ಬೋದು, ಕೇಳಿದ್ರೆ ನಾನು ನೀವು ಯಾವ ರೀತಿ ಇಷ್ಟಪಟ್ಟು ಕೇಳ್ತೀರ ಕಮೆಂಟಲ್ಲಿ ಅದನ್ನು ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಇಲ್ಲಿ ನೋಡಿ ಈಗ ಇದಕ್ಕೆ ಎಣ್ಣಾಟನ್ನು ಕೊಡೋಣ. ಇದಾದ ನಂತರ ನಾನು ನೆಕ್ಸ್ಟ್ ತೋರಿಸ್ಕೊಡ್ತಾ ಇರುವಂಥದ್ದು ಬಾಕ್ಸ್ ಟೈಪಲ್ಲಿ ಬರುವಂಥ ಚೈನ್ ಸ್ಟಿಚ್. ಇವೆಲ್ಲ ನೀವು ರೊಟೇಟ್ ಮಾಡೋದು ಮತ್ತು ಮೂಲೆಗಳನ್ನು ಯಾವ ರೀತಿ ನಾವು ಅದನ್ನು ರೆಡಿ ಮಾಡ್ಕೊ ಮೂಲೆಗಳಲ್ಲಿ ಯಾವ ರೀತಿ ಚೈನ್ ಸ್ಟಿಚ್ಚನ್ನು ಮಾಡ್ಕೋಬೇಕು ಅನ್ನೋದನ್ನು ಕಲಿತ್ರೆ ನಿಮಗೆ ಮುಂದೆ ನಿಮಗೆ ನೆಕ್ ಲೈನಲ್ಲಿ ಡಿಸೈನ್ ಮಾಡುವಾಗ ಖಂಡಿತ ಅವೆಲ್ಲ ಎಲ್ಪ್ ಆಗುತ್ತೆ. ಈಗ ನೋಡಿ ನಾನು ಬಾಕ್ಸ್ ಇದೆ, ಇದು ವಿಶೇಷ ಏನಂದರೆ ನಾನು ಮೊದಲೆಲ್ಲ ಬಾಕ್ಸ್ ರೀತಿ ಈಗ ಡೈಮಂಡ್ ರೀತಿ ಬರ್ಕೊಂಡು ಅದ್ರ ಮೇಲೆ ಸ್ಟಿಚ್ಚನ್ನು ಮಾಡ್ತಿದ್ದೆ. ಈಗ ನಾನು ಬರೀದಂತೆ ಮಾಡ್ತಾಯಿದ್ದೀನಿ, ಒಂದೇ ಲೆವೆಲಿಗೆ ಬರಬೇಕು. ಈಗ ನೋಡಿ ಇದು ಅಷ್ಟೇ ನೀಟಾಗಿ ಒಂದು ಅಷ್ಟು ನಮಗೆ ಎಷ್ಟು ಬಾಕ್ಸ್ ಬೇಕೋ ಅಷ್ಟನ್ನು ಚೈನ್ ಸ್ಟಿಚ್ಚನ್ನು ಹಾಕೊಳ್ಳೋದು. ಮತ್ತು ಇನ್ನೊಂದು ಅಬ್ಸರ್ವ್ ಮಾಡಿ, ಮೂಲೆಗಳಲ್ಲಿ ನಾನು ಯಾವ ರೀತಿ ಅದನ್ನು ಲಾಕ್ ಮಾಡ್ಕೋತೀನಿ ಅನ್ನೋದೊಂದು ಟಿಪ್ಸನ್ನು ತಿಳ್ಕೊಂಡ್ರೆ ನೀವು ಯಾವುದೇ ಕರುವು ಡಿಸೈನ್ ಬಂದ್ರೂ ನೀವು ಇದನ್ನು ನೀವು ನೀಟಾಗಿ ರೆಡಿ ಮಾಡ್ಕೋಬೋದು. ಈಗ ನೋಡಿ ನೋಡಿದ್ರಲ್ಲ, ಮೇಲ್ಗಡೆ ಮಾತ್ರ ಚಿಕ್ಕ ಒಂದು ಹಾಕೋ ಹಾಕೋತೀನಿ ನಾನು, ಅದು ಪಕ್ಕಕ್ಕೆ ಹಾಕ್ಬಾರ್ದು. ಅದ್ರ ಮೇಲ್ಗಡೆ ಆಪೋಸಿಟ್ ಸೈಡ್ ನೀವು ಒಂದು ಸ್ಟಿಚ್ಚನ್ನು ಹಾಕಿದ್ರೆ ನಿಮಗೆ ಕೆಳಗಡೆ ಬಾಕ್ಸ್ ಬರೋದಕ್ಕೆ ನೀಟಾಗಿ ಬಾಕ್ಸ್ ಬರುತ್ತೆ.
ಈಗ ನೋಡಿ, ಈ ರೀತಿ ಡಿಸೈನ್ಸ್ ಎಲ್ಲ ನೀವು ನೀಟಾಗಿ ಮಾಡ್ಕೊಂಡು ಹೋದರೆ, ಇವೆಲ್ಲ ಸಣ್ಣ ಪುಟ್ಟ ಕಲ್ತ್ಕೊಂಡ್ರೂ ನೀವು ಒಂದು ದಿನಕ್ಕೆ ಒಂದು ಸಾವಿರ ಬರುವಂಥ ಡಿಸೈನ್ಸ್ ಏನು ಸಿಂಪಲ್ ಆರಿ ವರ್ಕ್ ಇದೆ ಅದೆಲ್ಲನೂ ಮಾಡ್ಕೊಂಡು ಹೋಗ್ಬೋದು. ಈಗ ನಾನು ಚೈನ್ ಸ್ಟಿಚ್ ತೋರಿಸ್ಕೊಟ್ಟಿದ್ದೀನಿ, ಚೈನ್ ಸ್ಟಿಚ್ಚು ಬೇಸಿಕ್ಕು, ಲೋಡ್ ಸ್ಟಿಚ್ಚನ್ನು ತೋರಿಸಿದ್ದೀನಿ. ಈಗಲೂ ನೋಡಿ, ಈಗ ಒಂದು ಅಬ್ಸರ್ವ್ ಮಾಡಿ, ಪಕ್ಕದಲ್ಲಿ ಲಾಕ್ ಮಾಡ್ಕೋತೀನಿ. ಪಕ್ಕಕ್ಕೆ ಆ ಕಡೆ ಆಪೋಸಿಟ್ ಸೈಡಲ್ಲಿ ನಾನು ಲಾಕ್ ಮಾಡಿಕೊಂಡು ಹಂಗೆ ಮಾಡ್ಕೊಂಡಾಗ ಮಾತ್ರ ನಮಗೆ ಮೂಲೆಗಳು ನೀಟಾಗಿ ಬರೋಕ್ಕೆ ಸಾಧ್ಯ. ಈಗ ಅಲ್ಲಿ ಅರ್ಥ ಆಗಿಲ್ಲ ಅಂದರೆ ಇಲ್ಲೊಂದು ಮೂಲೆ ಬರುತ್ತೆ, ಅಲ್ಲೂ ನೀವು ನೋಡ್ಬೋದು, ನಿಮಗೆ ಕಣ್ಣಳತೆಲೇ ಗೊತ್ತಾಗುತ್ತೆ. ಅದಕ್ಕೋಸ್ಕರನೇ ಈ ರೀತಿ ನಾನು ಮಾರ್ಕ್ ಮಾಡ್ದಂತೆ ತೋರಿಸ್ತಾ ಇರುವಂಥದ್ದು. ಬೇಕಂದ್ರೆ ನಿಮಗೆ ಮಾರ್ಕ್ ಮಾಡ್ಕೊಂಡೇ ಮಾಡ್ಬೋದು, ನಿಮ್ಗೆ ಅದು ಗೊತ್ತಾಗಿಲ್ಲ ಅಂದರೆ ಕೇಳಿ, ಮಾರ್ಕ್ ಮಾಡಿ ಯಾವ ರೀತಿ ಮಾಡೋದು ಅಂತಲೂ ನಾನು ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಹಿಂದಕ್ಕೆ ಎಳೆದು ಇಲ್ಲಿ ಒಂದು ಲಾಕನ್ನು ಮಾಡ್ಕೋಬೇಕು. ಮಾಡ್ಕೊಂಡಾಗ ನಮಗೆ ಕರುವು ಏನಿದೆ, ಮೂಲೆ ಏನು ಬರುತ್ತೆ, ಅದು ಬಾಕ್ಸ್ ಟೈಪು ಕರೆಕ್ಟಾಗಿ ಬರುತ್ತೆ. ಈಗ ತೆಗೆದು ಅದನ್ನು ಮುಂದ್ಲಿಂದ ನೋಡಿ ಈ ರೀತಿ ಮಾಡಿದಾಗ ನೋಡಿದ್ರಲ್ಲ ನೀವೇ ಬಾಕ್ಸ್ ಯಾವ ರೀತಿ ಬಂತು ಅಂತ, ಆ ರೀತಿ ಬರುತ್ತೆ. ಇವೆಲ್ಲ ಸಣ್ಣ ಸಣ್ಣ ಟಿಪ್ಸೇ ಆದ್ರೂ ನಿಮಗೆ ವರ್ಕ್ ಮಾಡೋದಕ್ಕೆ ತುಂಬಾ ದೊಡ್ಡ ಹೆಲ್ಪನ್ನು ಮಾಡುತ್ತೆ. ಇದೆಲ್ಲ ನೀಟಾಗಿ ನೀವು ತಿಳ್ಕೊಂಡಿದ್ರೆ ಮಾತ್ರ ಆರಿ ವರ್ಕಲ್ಲಿ ನೀವು ಸಕ್ಸಸ್ ಕಾಣೋದಕ್ಕೆ ಸಾಧ್ಯ ಆಗೋದು. ಆದ್ರೂ ಮನೇಲಿರುವಂಥ ಹೆಣ್ಮಕ್ಳಿಗಂತೂ ಇದು ಹೇಳಿ ಮಾಡಿಸೋದು ಕೆಲಸ ಅಂತ ಹೇಳ್ಬೋದು. ಇದೇನು ಜಾಸ್ತಿ ಕಷ್ಟ ಅಂತಲೂ ಏನೂ ಇಲ್ಲ. ನಿಮ್ಮ ಇಂಟ್ರೆಸ್ಟ್ ಇದ್ದರೆ ಆರಾಮಾಗಿ ನೀವು ಮಾಡ್ಕೋಬೋದು. ಈಗ ನೋಡಿ ಎಂಡು ನಾಟ್ ಹಾಕ್ತಾಯಿದ್ದೀನಿ. ನೀವು ಮೇನು ಈಗ ಎಲ್ಲ ಸಣ್ಣ ಸಣ್ಣ ಟಿಪ್ಸ್ ಜೊತೆಗೆ ಎಂಡು ನಾಟನ್ನು ಹಾಕೋದನ್ನು ನೀಟಾಗಿ ಕಲಿಬೇಕು. ಎಂಡು ನಾಟ್ ಇಲ್ಲ ಅಂತಂದರೆ ನಿಮ್ಮದು ಯಾವುದೇ ಆರಿ ವರ್ಕ್ ಮಾಡಿದ್ರದು ಅದು ಹಾಳಾಗೋಗುತ್ತೆ. ಅದಕ್ಕೋಸ್ಕರ ಎಂಡು ನಾಟನ್ನು ನೀಟಾಗಿ ಹಾಕಿ ಒಂದು ಸತಿ ಟ್ರೈ ಮಾಡಿ ಎಳೆದು ಅದು ಕರೆಕ್ಟಾಗಿದೆ ಅಂತ ನಿಮಗೆ ಗೊತ್ತಾದರೆ ಅದು ಆಗುತ್ತೆ. ಈಗ ಎರಡು, ಇನ್ನೊಂದು ನಾನು ಇದಕ್ಕೆ ತಿಲಕ ಶೇಪಲ್ಲಿ ಕೊಟ್ಟು ಅದನ್ನು ಒಂದು ಸತಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡಾದ ನಂತರ ನಾನೀಗ ತಿಲಕ ಶೇಪ್ ಅಂದರೆ ಲೀವ್ಸ್ ಡಿಸೈನ್ ಅಂತನಾದರೂ ಹೇಳ್ಬೋದು, ತಿಲಕ ರೀತಿ ಬರುತ್ತೆ ನೋಡಿ, ಅದನ್ನು ಯಾವ ರೀತಿ ಮಾಡೋದು ಅಂತಲೂ ತೋರಿಸ್ಕೊಡ್ತಾ ಇದ್ದೀನಿ. ಈ ಮೂರು ಡಿಸೈನು ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ಮೂರು ಡಿಸೈನ ಪ್ರಾಕ್ಟೀಸ್ ಮಾಡಿ, ಹೊಸ್ದಾಗಿ ನೋಡ್ತಾ ಇರುವಂಥವ್ರು ಪ್ರಾಕ್ಟೀಸ್ ಮಾಡಿ. ನಿಮ್ಗೆ ಏನಾದರೂ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಯಾವ ಡಿಸೈನನ್ನು ಬೇಸಿಕಲಿ ನಿಮಗೆ ಮಾಡೋದಕ್ಕೆ ಕಷ್ಟ ಆಗ್ತಿದೆ, ಅದನ್ನು ಯಾವ ರೀತಿ ನಾವು ಮಾಡಿ ತೋರಿಸಿದ್ರೆ ನಿಮಗೆ ಅರ್ಥ ಆಗುತ್ತೆ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ನಾನು ಮಾಡಿ ತೋರಿಸ್ಕೊಡ್ತೀನಿ. ಮುಖ್ಯ ನೀವೆಲ್ಲ ಕಲಿಬೇಕು ಅನ್ನೋದೇ ನನ್ನ ಉದ್ದೇಶ. ನೋಡಿ, ಇದಕ್ಕೂ ಅಷ್ಟೇ ತಿಲಕ ಶೇಪು ಆಯಿತು. ಇದಕ್ಕೆ ನಾನು ಒಂದು ಎಣ್ಣಾಟನ್ನು ಕೊಡ್ತಾಯಿದ್ದೀನಿ. ಇದ್ರ ವಿಶೇಷ ಏನಂದರೆ ನಾನು ಯಾವುದಕ್ಕೂ ಮಾರ್ಕ್ ಮಾಡ್ಕೊಂಡಿಲ್ಲ, ಟ್ರೇಸ್ ಮಾಡ್ಕೊಂಡಿಲ್ಲ, ಆದ್ರೂ ಶೇಪ್ಗಳು ಬಂದಿದೆ ಚ ನೀಟಾಗಿ. ಅದನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆದಷ್ಟು ನಮ್ಮ ವೀಡಿಯೋಸ್ ಎಲ್ಲನೂ ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ನಿಮಗೆ ಯಾವುದೇ ಡೌಟ್ಸ್ ಇದ್ದರೂ ಖಂಡಿತ ಕಮೆಂಟಲ್ಲಿ ತಿಳಿಸಿ. ಆದಷ್ಟು ನಾನು ನನಗೇನು ಗೊತ್ತಿದೆ ಅದಷ್ಟನ್ನು ನಿಮಗೆ ತಿಳಿಸ್ಕೊಡೋದಕ್ಕೆ ಖಂಡಿತ ಪ್ರಯತ್ನ ಪ್ರಾಮಾಣಿಕವಾಗಿ ಪಡ್ತೀನಿ ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you for.